ನಾಯಿಗೆ ಇರುವಷ್ಟು ನಿಯತ್ತು ಬಹುಶಃ ಯಾವುದೇ ಪ್ರಾಣಿಗಳಲ್ಲೂ ಇಲ್ಲ ಅನ್ನೋ ಮಾತು ಸಾಕಷ್ಟು ಬಾರಿ ರುಜುವಾತಾಗಿದೆ. ಇದೀಗ ಚಿತ್ರದುರ್ಗದ ಗ್ರಾಮವೊಂದರಲ್ಲಿ ಯಜಮಾನನ ಪ್ರಾಣ ಕಾಪಾಡುವ ಮೂಲಕ ಇದು ಮತ್ತೊಮ್ಮೆ ಸಾಬೀತಾಗಿದೆ. ಚಿತ್ರದುರ್ಗದ ಚಳ್ಳಕೆರೆ ತಾಲೂಕಿನ ದೇವರ ಮರಿಕುಂಟೆ ಎಂಬಲ್ಲಿ ಈ ಘಟನೆ ನಡೆದಿದ್ದು, ಜನರು ನಾಯಿಯ ನಿಯತ್ತಿಗೆ ಶರಣು ಎಂದಿದ್ದಾರೆ. ಪ್ರಗತಿಪರ ರೈತ ಡಾಕ್ಟರ್ ಆರ್ ಎ ದಯಾನಂದ ಮೂರ್ತಿ ಎಂಬುವರನ್ನ ಅವರ ಸಾಕು ನಾಯಿ ನಾಗರ ಹಾವಿನಿಂದ ರಕ್ಷಣೆ ಮಾಡಿದೆ. ತೋಟದಲ್ಲಿ ಕೆಲಸ ಮಾಡಿಕೊಂಡಿದ್ದ ದಯಾನಂದ ಮೂರ್ತಿಯವರು ವಿಶ್ರಾಂತಿಗೆ ಅಂತ ಮಾವಿನ ಮರಕ್ಕೆ ಒರಗಿಕೊಂಡು ಮಲಗಿದ್ದಾರೆ. ಈ ವೇಳೆ ಮರದ ಇನ್ನೊಂದು ಪಕ್ಕದಲ್ಲಿದ್ದ ನಾಗರ ಹಾವು ಇವರನ್ನ ಗಮನಿಸಿ ಹೆಡೆ ಎತ್ತಿ ನಿಂತಿದೆ. ಆದರೆ ನಾಗರ ಹಾವು ತನ್ನ ಹಿಂದೆ ಇದೆ ಅನ್ನೋ ವಿಚಾರ ದಯಾನಂದ ಮೂರ್ತಿ ಅವರ ಗಮನಕ್ಕೆ ಬಂದಿರಲಿಲ್ಲ. ಇದೇ ವೇಳೆ ಮಾಲೀಕನನ್ನ ಹಿಂಬಾಲಿಸಿಕೊಂಡು ಬಂದಿದ್ದ ನಾಯಿ ಹಾವನ್ನ ಗಮನಿಸಿದೆ. ತಕ್ಷಣ ಬೊಗಳ್ತಾ ಇನ್ನೊಂದು ಬದಿಗೆ ಹಾವಿನ ಗಮನವನ್ನ ಸೆಳೆದಿದೆ. ನಾಯಿ ಯಾಕೆ ಹೀಗೆ ತನ್ನ ಹಿಂದಿನಿಂದ ಬೊಗಳ್ತಾ ಇದೆ ಅಂತ ಗಮನಿಸಿದ ರೈತನಿಗೆ ತನ್ನ ಹಿಂದೆ ಇದ್ದಂತಹ ದೊಡ್ಡ ನಾಗರ ಹಾವು ಕಾಣಿಸಿದೆ. ತಕ್ಷಣ ಅಲ್ಲಿಂದ ಎದ್ದು ದೂರ ಹೋದ ರೈತ ದಯಾನಂದ ಮೂರ್ತಿ ಬಳಿಕ ಹಾವನ್ನ ತೋಟದಿಂದ ದೂರ ಓಡಿಸಿದ್ದಾರೆ. ಸಾಕು ನಾಯಿ ತೋರಿದ ನಿಯತ್ತಿನಿಂದಾಗಿ ನಾಗರಹಾವು ಕಚ್ಚೋದ್ರಿಂದ ದಯಾನಂದ ಮೂರ್ತಿಯವರು ಬಚಾವಾಗಿದ್ರೆ. ಇದೀಗ ಈ ವಿಚಾರ ಸಾಕಷ್ಟು ಸುದ್ದಿಯಾಗಿದ್ದು ನಾಯಿಯ ನಿಯತ್ತನ್ನ ಎಲ್ಲರೂ ಕೊಂಡಾಡಿದ್ದಾರೆ.
ಥು, ಥು. ಥು, ಅಬ್ಬಾ ಅಬ್ಬಾ, ಅದೇನಿಲ್ಲ ರಮ್ಮಿ, ಹಂಗೆ ಕುಕ್ಕುತ್ತಲ್ಲ ಅದು, ಆ ಪಟ ಕುಕ್ಕುತ್ತಲ್ಲ ಅದು ನಿನ್ನ. ದೂರ ಇರ, ಹೋಗಲ್ಲ, ದೂರ ಇರ, ದೂರ ಇರ. ಸೌಂಡ್ ನೋಡಿ ಹಂಗೈತೆ ಅದ್ರದ್ದು. ಅಬ್ಬಬ್ಬ, ಬುಸ್ಗುಡುತ್ತಲ್ಲ ಅವು. ಸೌಂಡ್ ನೋಡಿ ಹಂಗೆ ಬರ್ತೈತೆ ಅದ್ರದ್ದು. ಬುಸ್ಗುಟ್ಟುತ್ತೆ ನೋಡು, ಬುಸ್ಗುಟ್ಟುತ್ತೆ. ಬಾ.
ಸೌಂಡ್ ನೋಡಿ ಹೆಂಗೆ ಬರುತ್ತೆ ಬುಸ್ ಅಂತ. ಛು ಛು.